ಏಜ್ ಆಗಿದ್ದು ಗೊತ್ತಾಗಬಾರ್ದು, ಸುಕ್ಕುಗಟ್ಟಬಾರ್ದು ಅಂತಂದರೆ ಡೇ ಕ್ರೀಮ್ ಹಾಗೆಯೇ ಮಾಯ್ಶ್ಚರೈಸರ್ ಹಾಕೋದು ಎಷ್ಟು ಮುಖ್ಯ ಮತ್ತು ಅದರಿಂದ ಏನೆಲ್ಲ ಉಪಯೋಗ ಇದೆ ಅಂತ ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೆ. ಮತ್ತು ಯಾವ ಡೇ ಕ್ರೀಮ್ ಹಾಗೆಯೇ ಯಾವ ಮಾಯ್ಶ್ಚರೈಸರ್ ಹಾಕಿದರೆ ಒಳ್ಳೆಯದು ಅನ್ನೋದನ್ನು ಕೂಡ ಹೇಳಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಅದೇ ಥರ ಇನ್ನೊಂದು ಅತೀ ಮುಖ್ಯವಾಗಿರುವಂಥದ್ದು, ನಮ್ಮ ಸ್ಕಿನ್ನ ಚಂದವನ್ನು ನಾವು ಕಾಪಾಡ್ಕೋಬೇಕು ಅಂತಂದರೆ ಅತಿ ಮುಖ್ಯವಾಗಿರುವಂಥ ಒಂದು ವಸ್ತು ಇದೆ, ಅದನ್ನು ಹಾಕ್ಕೊಳ್ಳೋದು ಕೂಡ ಅಷ್ಟೇ ಮುಖ್ಯ, ತುಂಬಾ ಮುಖ್ಯ. ಅದೇನು ಅಂತಂದರೆ ಸನ್ಸ್ಕ್ರೀನ್ ಲೋಷನ್. ನನ್ನ ವೀವರೊಬ್ಬರು ಅಂದರೆ ಮೆಸೇಜ್ ಮಾಡಿ, ಮೇಡಮ್ ಯಾವ ಸನ್ಸ್ಕ್ರೀನ್ ಲೋಷನ್ ಹಾಕಿದರೆ ಒಳ್ಳೆಯದು ಅಂತ ಕೇಳಿದರು. ಅವರಿಗೋಸ್ಕರ ಮತ್ತು ತುಂಬ ಜನರಿಗೆ ಇದರ ಬಗ್ಗೆ ಗೊತ್ತಿರಲ್ಲ, ಅವ್ರಿಗೆಲ್ಲರಿಗೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದಾಗೆ ಸ್ಕಿನ್ ಚಂದ ಇರಬೇಕು ಅಂತಂದರೆ ನಾವು ಅದನ್ನ ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೇಕು. ಚೆನ್ನಾಗಿ ನೀರು ಕುಡಿದು, ಹಾಗೆಯೇ ಹೊರಗಡೆ ಹೋಗುವಾಗ ಸನ್ಸ್ಕ್ರೀನ್ ಲೋಷನ್ ಅಪ್ಲೈ ಮಾಡೋದು, ದಿನಕ್ಕೊಂದ್ಸರಿ ಡೇ ಕ್ರೀಮ್ ಹಾಗೆಯೇ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡೋದ್ರಿಂದ ಸ್ಕಿನ್ ತುಂಬ ಚೆನ್ನಾಗಿ ಉಳಿಯುತ್ತೆ. ನಮಗೆ ಏಜ್ ಆಗ್ತಾ ಇದ್ರೂ ಕೂಡ ಆ ಸುಕ್ಕುಗಟ್ಟೋದು ಅಥವಾ ರಿಂಕಲ್ಸ್ ಬೀಳೋದಿದೆಯಲ್ವ, ಅದು ಕಮ್ಮಿ ಆಗುತ್ತೆ. ನಾವು ಯಂಗಾಗಿ ಕಾಣ್ತೀವಿ, ತುಂಬ ಅಂದರೆ ಗ್ಲೋ ಕೂಡ ಇರುತ್ತೆ ಮುಖದಲ್ಲಿ. ಅದೇ ಥರ ಈ ಸನ್ಸ್ಕ್ರೀನ್ ಲೋಷನ್ ಇದೆಯಲ್ವ, ಅದನ್ನ ನಾವು ಹಾಕ್ಕೊಳ್ಳೇಬೇಕು. ಸನ್ಸ್ಕ್ರೀನ್ ಲೋಷನ್ ಯಾಕೆ ಹಾಕ್ಕೊಳ್ಳೋದು ಮತ್ತು ಯಾಕೆ ಹಾಕ್ಕೊಳ್ಳೇಬೇಕು ಅನ್ನೋದನ್ನು, ಅಥವಾ ಹೇಗೆ ಹಾಕ್ಕೊಳ್ಳೋದು ಮತ್ತು ಯಾವುದು ಬೆಸ್ಟ್ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಏನಂತಂದರೆ, ನಾವು ಹೊರಗಡೆ ಡೈರೆಕ್ಟಾಗಿ ಈ ಬಿಸಿಲಿಗೆ ಓಡಾಡ್ತೀವಲ್ವ, ಆವಾಗ ಈ ಸೂರ್ಯನ UV race ಅಂತ ಏನು ಹೇಳ್ತೀವಿ, UVA ಮತ್ತು UVB ಅನ್ನುವಂಥ ರೇಸ್ ಏನಿರುತ್ತೆ ಅದು ಡೈರೆಕ್ಟಾಗಿ ನಮ್ಮ ಮುಖದ ಮೇಲೆ ಅಥವಾ ನಮ್ಮ ಸ್ಕಿನ್ ಮೇಲೆ ಬಿದ್ದಾಗ ಬೇರೆ ಬೇರೆ ಥರದ ಪ್ರಾಬ್ಲಮ್ ಶುರುವಾಗುತ್ತೆ. ಮೊದಲನೆಯದಾಗಿ ಸನ್ ಬರ್ನ್ ಅಥವಾ ಸನ್ ಟ್ಯಾನ್. ಅಂದರೆ ನೀವು ದಿನಾ ಬಿಸಿಲಲ್ಲಿ ಯಾವ ಕ್ರೀಮ್ ಏನೂ ಅಪ್ಲೈ ಮಾಡದೆ ಹಾಗೆ ಡೈರೆಕ್ಟಾಗಿ ಓಡಾಡ್ತಾ ಇದ್ರೆ ನನಗೇನಾಗಲ್ಲ ಅಂತ ನೀವು ಟ್ರೈ ಮಾಡಿ ನೋಡಿ, ಒಂದೆರಡು ಬಿಸಿಲಿಗೆ ಓಡಾಡಿದ್ರೂ ಸಾಕು, ಮುಖ ಕಪ್ಪಾಗುತ್ತೆ. ದಿನ ಅದನ್ನೇ ನಾವು ಮಾಡ್ತಾಯಿದ್ರೆ ಏನು ಅಂತಂದರೆ ಪಿಗ್ಮೆಂಟೇಷನ್ ಅಂತಾರಲ್ವ, ಈ ಬಂಗು ಬರೋದಕ್ಕೆ ಕೂಡ ಅದೇ ಕಾರಣ ಆಗುತ್ತೆ. ಅಂದರೆ ನಾವು ಕಂಟಿನ್ಯೂಸ್ ಆಗಿ ಯಾವ ಕ್ರೀಮ್ ಅಥವಾ ಏನೂ ಹಚ್ಕೊಳ್ಳದೆ ಹಾಗೆ ಡೈರೆಕ್ಟಾಗಿ ಅಂದರೆ ಬಿಸಿಲಿಗೆ ಓಡಾಡೋದ್ರಿಂದ ಸ್ಕಿನ್ ಕಪ್ಪಾಗುತ್ತೆ, ರ್ಯಾಷಸ್, ಬೆವರಿಗೆ ಪಿಂಪಲ್ಸ್ ಅಥವಾ ರ್ಯಾಷಸ್ ಇದೆಯಲ್ವ ಅದು ಜಾಸ್ತಿ ಆಗುತ್ತೆ, ಸನ್ ಬರ್ನ್ ಆಗುತ್ತೆ, ಸನ್ ಟ್ಯಾನ್ ಆಗುತ್ತೆ. ಎಲ್ಲದಕ್ಕಿಂತ ಜಾಸ್ತಿಯಾಗಿ ಇದು ಪ್ರೀ ಮೆಚೂರ್ಡ್ ಏಜಿಂಗ್ ಅಂತ ಹೇಳ್ತೀವಿ. ಅಂದರೆ ನಮಗೆ ಏಜ್ ಆಗದೇನೆ ತುಂಬ ಬೇಗ ನಮ್ಮ ಸ್ಕಿನ್ನಲ್ಲಿ ರಿಂಕಲ್ಸ್ ಬರಲಿಕ್ಕೆ ಶುರುವಾಗುತ್ತೆ, ಸುಕ್ಕುಗಟ್ಟಲಿಕ್ಕೆ ಶುರುವಾಗುತ್ತೆ. ನಾವು ತುಂಬ ಕಮ್ಮಿ ಏಜಲ್ಲಿ ತುಂಬ ಬೇಗ ತುಂಬ ಜಾಸ್ತಿ ಏಜ್ ಆದವರ ಥರ ಕಾಣ್ತೀವಿ. ಸೊ ಆದ್ದರಿಂದ ಹೊರಗಡೆ ಹೋಗುವಾಗ ಕಂಪಲ್ಸರಿಯಾಗಿ ನಾವು ಸನ್ಸ್ಕ್ರೀನ್ ಲೋಷನ್ ಅಪ್ಲೈ ಮಾಡೋದು ತುಂಬ ಒಳ್ಳೆಯದು.
ಒಂದೇನು ಅಂತಂದರೆ, ನೀವು ಕೆಲವರು ಕೇಳ್ಬೋದು, ಏನು ಹಿಂದಿನ ಕಾಲದಲ್ಲಿ ಎಲ್ಲರೂ ದಿನ ಬಿಸಿಲಿಗೆ ಓಡಾಡಬೇಕಾ, ಕ್ರೀಮ್ ಅದು ಇದೆಲ್ಲ ಹಚ್ಕೊತಾ ಇದ್ರು ಅಂತ. ಬಟ್ ನಿಮ್ಗೊಂದು ಗೊತ್ತಿರಲಿ, ಏನಂತಂದರೆ ಅರಿಶಿನ ಹಚ್ಚೋದು ಅಥವಾ ಕೆಲವರು ಏನು ಅಂತಂದರೆ ಈ ಕಡಲೆ ಹಿಟ್ಟಲ್ಲಿ ಮುಖ ತೊಳೆಯೋದು ಈ ಥರ ಎಲ್ಲ ಮಾಡ್ತಾಯಿದ್ರು. ಅವರು ಅವರದೇ ಆದ ವಿಧಾನದಲ್ಲಿ, ಅಂದರೆ ಆ ಸ್ಕಿನ್ನನ್ನು ಅಥವಾ ನಮ್ಮ ನ್ಯಾಚುರಲ್ ವಿಧಾನದಲ್ಲಿ ಮುಖನ ಅಂದನ ಅಥವಾ ಕೆಲವೊಂದು ಸೌಂದರ್ಯದ ಬಗ್ಗೆ ಜಾಸ್ತಿ ಆಸಕ್ತಿ ಇದ್ದವರು ಆ ಸೌಂದರ್ಯವನ್ನು ಕಾಪಾಡ್ಕೊಂಡು ಬಂದಿದ್ರು. ಈಗಿನವರಿಗೆ ಅದನ್ನೆಲ್ಲ ಮಾಡೋದಕ್ಕೆ ತಾಳ್ಮೆ ಇರಲ್ಲ. ಆದಷ್ಟು ನ್ಯಾಚುರಲ್ ಆಗಿ ಇರುವಂಥ ಇಂಗ್ರೀಡಿಯೆಂಟ್ಸನ್ನು ಉಪಯೋಗ ಮಾಡ್ಕೊಂಡು ನಾವು ಮಾಡಿದರೆ ಒಳ್ಳೆಯದು. ಬಟ್ ನಮಗೆ ಅಂತಂದರೆ ಈಸಿಯಾಗಿ ಅಥವಾ ಯಾವುದೇ ಹಾರ್ಮ್ ಇಲ್ಲದಂಥ ಅತ್ಯುತ್ತಮವಾಗಿರುವಂಥ ಮಾರ್ಕೆಟಲ್ಲಿ ನ್ಯಾಚುರಲ್ ಆಗಿರುವಂಥ ಪ್ರಾಡಕ್ಟ್ಗಳು ಕೂಡ ಸಿಗುತ್ತೆ. ಅವುಗಳನ್ನು ಅಪ್ಲೈ ಮಾಡೋದ್ರಿಂದ ಕೂಡ ನಾವು ಡೈರೆಕ್ಟಾಗಿ ಅಂದರೆ ಸೂರ್ಯನ ಬಿಸಿಲಿಗೆ ಓಡಾಡಿದರೆ ಆಗುವಂತಹ ಡ್ಯಾಮೇಜ್, ನಮ್ಮ ಸ್ಕಿನ್ ಮೇಲೆ ಆಗುವಂಥ ಡ್ಯಾಮೇಜನ್ನು ತಪ್ಪಿಸ್ಬೋದು. ನೀವು ಬೇಕಾದರೆ ನೋಡಿ, ತುಂಬ ಚೆನ್ನಾಗಿ ಅಂದರೆ ಹೊರಗಡೆ ಹೋಗುವಾಗ ಸನ್ಸ್ಕ್ರೀನ್ ಲೋಷನ್ ಅಥವಾ ಕ್ರೀಮ್ಗಳನ್ನೆಲ್ಲ ಹಚ್ಕೊಂಡು ತುಂಬ ಚೆನ್ನಾಗಿ ಕೆಲವರು ಸ್ಕಿನ್ನನ್ನು ಮೇಂಟೈನ್ ಮಾಡ್ತಿರ್ತಾರೆ. ಅವರ ಸ್ಕಿನ್ ಚಿಕ್ಕ ಮಕ್ಕಳ ಸ್ಕಿನ್ ಥರ ಇರುತ್ತೆ. ಒಂಚೂರು ಏಜ್ ಆದಾಗ ಗೊತ್ತಾಗಲ್ಲ, ತುಂಬ ಒಂಚೂರು ಮಾರ್ಕ್ಸ್ ಇರಲ್ಲ, ತುಂಬ ಕ್ಲೀನಾಗಿರುತ್ತೆ, ತುಂಬ ಮಕ್ಕಳ ಥರ ಇರುತ್ತೆ. ತುಂಬ ಜನರು ನಾವು ಮುಖನ ನೋಡ್ತಾ ಇರ್ತೀವಿ, ಎಷ್ಟು ಚೆನ್ನಾಗಿರುತ್ತೆ ಅಂತಂದ್ರೆ ಅದು ಸುಮ್ಮನೆ ಆಗಲ್ಲ, ನಾವು ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಸೊ ಡೈರೆಕ್ಟಾಗಿ ಸೂರ್ಯನ ಬಿಸಿಲಿಗೆ ಓಡಾಡಿದರೆ ಸ್ಕಿನ್ ಮೇಲೆ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ದೇನೆ. ಇನ್ನೊಂದು ಏನು ಅಂತಂದರೆ, ಕೆಲವೊಂದು ಸರಿ ಈ UV ರೇಸಿಗೆ ಓಡಾಡೋದ್ರಿಂದ ಬೇರೆ ಥರದ ಸ್ಕಿನ್ ಕಾಯಿಲೆಗಳು ಬರುತ್ತೆ ಅಂತ ಕೂಡ ಹೇಳ್ತಾರೆ. ಇಷ್ಟೆಲ್ಲ ಇರುವಾಗ ನಾವು ಸಿಂಪಲಾಗಿ ಕೆಲವೊಂದು ಒಳ್ಳೆಯ ಅತ್ಯುತ್ತಮವಾಗಿರುವಂಥ ಸನ್ಸ್ಕ್ರೀನ್ ಲೋಷನ್ ಅಪ್ಲೈ ಮಾಡೋದು ತುಂಬ ಒಳ್ಳೆಯದು. ಇದರಲ್ಲಿ ಸನ್ಸ್ಕ್ರೀನ್ ಲೋಷನ್ ದಿನ ಅಪ್ಲೈ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ಒಂದು ಹೊರಗಡೆ ಇರುವಂತಹ ಪೊಲ್ಯೂಷನ್ನಿಗೆ ನಮ್ಮ ಮುಖ ಅಥವಾ ನಮ್ಮ ಸ್ಕಿನ್ ಹಾಳಾಗೋದನ್ನು ತಪ್ಪಿಸುತ್ತೆ. ಇನ್ನೊಂದು UV ಅಥವಾ UVA ಮತ್ತು UVB race ಇರುತ್ತಲ್ವ, ಅದು ಮುಖಕ್ಕೆ ಬಿದ್ದಾಗ ಸನ್ ಟ್ಯಾನ್ ಆಗೋದು, ಸನ್ ಬರ್ನ್ ಆಗೋದು ಅದು ಕಮ್ಮಿ ಆಗುತ್ತೆ. ತುಂಬ ಟೈಮ್ ನಾವು ಬಿಸಿಲಲ್ಲಿ ಓಡಾಡ್ತಾನೇ ಇದ್ದರೆ ಕೆಲವರಿಗೆ ಬಂಗು ಮಾರ್ಕುಗಳು, ಪಿಗ್ಮೆಂಟೇಷನ್ನು, ಸ್ಕಿನ್ನಲ್ಲಿ ಕೆಲವೊಂದು ಕಲೆಗಳೆಲ್ಲ ಬರಲಿಕ್ಕೆ ಶುರುವಾಗುತ್ತೆ, ಅದು ಕೂಡ ಕಮ್ಮಿ ಆಗುತ್ತೆ. ಇನ್ನೊಂದೇನು ಅಂತಂದರೆ, ಈ ರ್ಯಾಷಸ್ ಅಥವಾ ಗುಳ್ಳೆಗಳು, ಪಿಂಪಲ್ಸ್ ಎಲ್ಲ ಬೀಳುತ್ತಲ್ವ, ಅದು ಕೂಡ ಕಮ್ಮಿ ಆಗುತ್ತೆ. ಸ್ಕಿನ್ ಸೂಪರ್ ಗ್ಲೋ ಆಗುತ್ತೆ. ಸ್ಕಿನ್ ಹೈಡ್ರೇಷನ್ ಇರುತ್ತಲ್ವ, ನೀರಿನ ಅಂಶ, ಎಣ್ಣೆ ಅಂಶ ಇರುತ್ತಲ್ವ, ಅದನ್ನ ಕಾಪಾಡ್ಕೊಂಡು ಬರುತ್ತೆ. ಸ್ಕಿನ್ ಯಂಗಾಗಿ ಕಾಣುತ್ತೆ, ಬೇಗ ಸುಕ್ಕುಗಟ್ಟಲ್ಲ, ತುಂಬ ಕ್ಲಿಯರ್ ಆಗಿರುತ್ತೆ ಕೂಡ ಸ್ಕಿನ್ ಮಕ್ಕಳ ಥರ. ಇಷ್ಟೆಲ್ಲ ಉಪಯೋಗ ಇರುವಾಗ ನಾವು ದಿನಕ್ಕೆ ಅಟ್ಲೀಸ್ಟ್ ಮನೆ ಒಳಗಡೆಯಲ್ಲಿದ್ದರು, ಕೆಲವರು ಏನು ಅಂತಂದರೆ ಮನೆ ಒಳಗಡೆ ಇದ್ದಾಗ ಕೂಡ ನಾವು ಸನ್ಸ್ಕ್ರೀನ್ ಲೋಷನ್ ಹಚ್ಕೋಬೇಕು ಅಂತಾರೆ. ಬಟ್ ಅಷ್ಟೆಲ್ಲ ಮಾಡೋದೇನೋ ಬೇಕಾಗಿರಲ್ಲ. ಆದರೆ ನಾವು ಹೊರಗಡೆ ಹೋಗೋಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ಸನ್ಸ್ಕ್ರೀನ್ ಲೋಷನ್ ಹಚ್ಕೊಂಡು ಹೊರಗಡೆ ಹೋಗೋದು ತುಂಬ ಅಂತಂದರೆ ತುಂಬ ಉತ್ತಮ.
ಸನ್ಸ್ಕ್ರೀನ್ ಲೋಷನನ್ನು ನಾವು ಟೋನರ್ ಮತ್ತು ಮಾಯ್ಶ್ಚರೈಸರ್ ಮತ್ತು ಡೇ ಕ್ರೀಮ್ ಎಲ್ಲ ಹಾಕ್ತೀವಲ್ವ, ಅದಾದ ನಂತರ ಹಚ್ಕೋಬೋದು. ಡೇ ಕ್ರೀಮ್ ಮಾತ್ರ ಅಥವಾ ಮಾಯ್ಶ್ಚರೈಸರ್ ಮಾತ್ರ ಹಚ್ಕೊಳ್ಳೋರು ಏನು ಅಂತಂದರೆ ಮಾಯ್ಶ್ಚರೈಸರ್ ಹಚ್ಚಿದಾದ ನಂತರ ಸನ್ಸ್ಕ್ರೀನ್ ಲೋಷನನ್ನು ಹಚ್ಕೋಬೋದು. ಹಚ್ಕೊಂಡು ನಾವು ಹೊರಗಡೆ ಹೋಗ್ಬೋದು. ಸನ್ಸ್ಕ್ರೀನ್ ಲೋಷನನ್ನು ನಾವು ಮುಖಕ್ಕೆ, ಕುತ್ತಿಗೆಗೆ ಮತ್ತು ಕೈಗೆ ಹಚ್ಕೋಬೇಕಾಗುತ್ತೆ. ಇನ್ನೊಂದು, ಕೆಲವರು ಈಜಾಡಲಿಕ್ಕೆ ಅಥವಾ ಕೆಲವರು ಈ ಹೊರಗಡೆ ಅಂದರೆ ತುಂಬ ಬೆವರುತ್ತಲ್ವ ಅಂಥವರೆಲ್ಲ ದಿನಕ್ಕೆ ಒಂದೆರಡು ಮೂರು ಸರಿ ಹಚ್ಚಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ಕೆಲವರು ಏನು ಅಂತ ಅಂದರೆ 2 ಗಂಟೆಗೆ ಒಂದ್ಸರಿ ಸನ್ಸ್ಕ್ರೀನ್ ಲೋಷನ್ನ ಹಚ್ಕೊತ ಇರಬೇಕು ಅನ್ನೋದನ್ನು ಕೂಡ ಹೇಳ್ತಾರೆ. ಅಷ್ಟೆಲ್ಲ ಮಾಡೋದಕ್ಕೆ ನಮಗಾಗಲ್ಲ. ಅಟ್ಲೀಸ್ಟ್ ಹೊರಗಡೆ ಹೋಗೋಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ನಾವು ಸನ್ಸ್ಕ್ರೀನ್ ಲೋಷನ್ನ ಹಚ್ಕೊಳ್ಳೋದು ತುಂಬ ಉತ್ತಮ. ಎಲ್ಲಾದರೂ ಸ್ವಿಮ್ಮಿಂಗ್ ಅಥವಾ ತುಂಬ ಜಾಸ್ತಿ ಬೆವರು ಟೈಮಲ್ಲಿ ದಿನಕ್ಕೊಂದು 2 ಸರಿ 3 ಸರಿ ಸನ್ಸ್ಕ್ರೀನ್ ಲೋಷನನ್ನು ಹಚ್ಕೋಬೋದು ಹೊರಗಡೆ ಇರುವಾಗ. ಇವಾಗ ನಾನು ಉಪಯೋಗ ಮಾಡ್ತಾ ಇರುವಂಥ ಸನ್ಸ್ಕ್ರೀನ್ ಲೋಷನ್ ಬಗ್ಗೆ ಹೇಳ್ತೀನಿ. ತುಂಬ ಉತ್ತಮವಾಗಿರುವಂಥ ನ್ಯಾಚುರಲ್ ಆಗಿರುವಂಥ ಪ್ರಾಡಕ್ಟ್ಗಳು ಕೂಡ ಇದೆ, ಆಯುರ್ವೇದಿಕ್ ಪ್ರಾಡಕ್ಟ್ಗಳು ಕೂಡ ಇದೆ. ನಾನು ಲೋಟಸ್ ಹರ್ಬಲ್ದು ಸೇಫ್ ಸನ್ ಅಂತ ಒಂದು ಸನ್ಸ್ಕ್ರೀನ್ ಲೋಷನ್ ಇದೆ. ಇದರದ್ದು ಲಿಂಕ್ ನಾನು ಈ ವಿಡಿಯೋದಲ್ಲಿ ಹಾಕಿರ್ತೇನೆ. ನಿಮ್ಗೇನಾದರೂ ಪರ್ಚೇಸ್ ಮಾಡಬೇಕು ಅಂತಂದರೆ ಆ ಲಿಂಕ್ ಅಂದರೆ ಅದು ವಿಡಿಯೋ ಸ್ಟಾರ್ಟಿಂಗೇ ಬರುತ್ತೆ, ನಿಮಗೆ ಒಂದು ಚಿಕ್ಕ ಇಮೇಜ್ ಥರ ಬರುತ್ತೆ, ಅದಕ್ಕೆ ಕ್ಲಿಕ್ ಮಾಡಿದರೆ ಅದು ಮಿಂತ್ರಾ ಅಥವಾ ಅಮೆಝಾನ್ ಶಾಪ್ಗೆ ಡೈರೆಕ್ಟಾಗಿ ಹೋಗುತ್ತೆ. ಸನ್ಸ್ಕ್ರೀನ್ ಲೋಷನ್ ಎಲ್ಲಿದೆ ಅಲ್ಲಿಗೆ, ಅಲ್ಲಿಂದ ನೀವು ಪರ್ಚೇಸ್ ಮಾಡ್ಕೋಬೋದು. ಅಥವಾ ನೀವು ಏನು ಅಂತಂದರೆ ಈ ಮೆಡಿಕಲ್ ಶಾಪ್ಗಳಲ್ಲಿ ಇರುತ್ತಲ್ವ, ಅಲ್ಲಿ ಕೂಡ ಸಿಗುತ್ತೆ, ಕಾಸ್ಮೆಟಿಕ್ಸ್ ಅಂಗಡಿಗಳಲ್ಲಿ ಕೂಡ ಸಿಗುತ್ತೆ. ಆದಷ್ಟು ಹರ್ಬಲ್ ಅಥವಾ ನ್ಯಾಚುರಲ್ ಆಗಿರುವಂಥ ಪ್ರಾಡಕ್ಟನ್ನು ಉಪಯೋಗ ಮಾಡಿದರೆ ಜಾಸ್ತಿ ಕೆಮಿಕಲ್ ಇರಲ್ಲ, ನಮಗೆ ಜಾಸ್ತಿ ಅದು ಸೈಡ್ ಎಫೆಕ್ಟ್ ಕೂಡ ಇರಲ್ಲ, ಹಾರ್ಮ್ ಕೂಡ ಮಾಡಲ್ಲ, ತುಂಬ ಒಳ್ಳೆಯದು. ನಾನು ಜಾಸ್ತಿಯಾಗಿ ಲೋಟಸ್ ಹರ್ಬಲ್ ಅವ್ರದ್ದೇ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ. ನನಗೇನು ಅಂತಂದರೆ ಅದು ತುಂಬ ಉಪಯೋಗ ಇದೆ. ಏನಂತ ನನಗೇನು ಜಾಸ್ತಿ ನನ್ನ ಸ್ಕಿನ್ಗೆ ಅದು ತುಂಬ ಸೆಟ್ ಆಗುತ್ತೆ. ಇದರಲ್ಲಿ ಏನು ಅಂತಂದರೆ ಇದು ಆಯಿಲನ್ನು ಎಕ್ಸಸ್ ಆಯಿಲ್ ಜನ್ರೇಟ್ ಆಗುತ್ತಲ್ವ ಸ್ಕಿನ್ನಲ್ಲಿ, ಅದನ್ನ ಕಂಟ್ರೋಲ್ ಮಾಡುತ್ತೆ. ಮತ್ತು ಕೆಲವು ಸನ್ಸ್ಕ್ರೀನ್ ಲೋಷನ್ಗಳು ಒಳ್ಳೆ ಅಂಟಾಗಿರುತ್ತೆ, ಆ ಥರ ಇರಲ್ಲ. ಇದು ತುಂಬ ಲೈಟ್ ವೇಟ್ ಜೆಲ್ ಬೇಸ್ಡ್ ಇರುತ್ತೆ, ಆದ್ದರಿಂದ ತುಂಬ ಲೈಟ್ ಆಗಿರುತ್ತೆ. ತುಂಬ ಬಿಸಿಲಿಗೆ ಓಡಾಡಿದರೂ ಕೂಡ ನಿಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡುತ್ತೆ, ಪಿಗ್ಮೆಂಟೇಷನ್ ಕಲೆಗಳನ್ನು ಕಮ್ಮಿ ಮಾಡುತ್ತೆ, ಮತ್ತು ತುಂಬ ಗ್ಲೋ ಕೊಡುತ್ತೆ. ನೀವು ದಿನ ಹಾಕ್ತಾ ಇದ್ದಂಗೆ ತುಂಬ ಉತ್ತಮವಾಗಿ ನಿಮಗೆ UV race ಅಥವಾ UV ಕಿರಣಗಳಿಂದ ಇದು ಪ್ರೊಟೆಕ್ಟ್ ಮಾಡುತ್ತೆ. ಇದು ಲೋಟಸ್ ಹರ್ಬಲ್ ಸೇಫ್ ಸನ್ ಅಂತ. ನಿಮಗೆ ಲೋಟಸ್ ಹರ್ಬಲ್ ಅವ್ರದ್ದೇ ಬೇರೆ ಬೇರೆ ಥರದ ಸನ್ಸ್ಕ್ರೀನ್ ಲೋಷನ್ಗಳು ಇದೆ. ನೀವು ಯಾವುದನ್ನು ಬೇಕಾದರೂ ನಿಮ್ಮ ಸ್ಕಿನ್ನಿಗೆ ಸೂಟ್ ಆಗುವಂಥದ್ದನ್ನು, ಆಯಿಲ್ ಸ್ಕಿನ್ ಅಥವಾ ಡ್ರೈ ಸ್ಕಿನ್, ಈ ಥರ ಸೆನ್ಸಿಟಿವ್ ಸ್ಕಿನ್ ಅಂತ ಇರುತ್ತಲ್ವ, ಈ ಥರ ನಿಮ್ಮ ಸ್ಕಿನ್ಗೆ ಸೂಟ್ ಆಗುವಂಥದ್ದನ್ನು ನೀವು ಪರ್ಚೇಸ್ ಮಾಡ್ಕೋಬೋದು. ನೋಡ್ಕೊಂಡಿದ್ದು ನಾನು ಉಪಯೋಗ ಮಾಡೋದನ್ನು ಹೇಳಿದ್ದು, ನನಗೆ ತುಂಬ ಉತ್ತಮವಾಗಿ ಇದು ಕೆಲಸ ಮಾಡುತ್ತೆ. ಸೊ ಇನ್ನೊಂದು ನಾನು ಹೇಳಬೇಕೇನು ಅಂತಂದರೆ, ನಾವು ಬಿಸಿಲಿಗೆ ಡೈರೆಕ್ಟಾಗಿ ಹೋಗೋದ್ರಿಂದ ತುಂಬ ಸೆನ್ಸಿಟಿವ್ ಸ್ಕಿನ್ ಇರುತ್ತಲ್ವ, ಅವರಿಗೆ ಕೆಂಪಾಗಿ ಅಂದರೆ ಈ ಕೆನ್ನೆ ಭಾಗ ಎಲ್ಲ ಕೆಂಪಾಗೋದು ಅಥವಾ ಕೆಂಪು ಮಾರ್ಕ್ ಇದೆಯಲ್ವ ಅದೆಲ್ಲ ಆಗುತ್ತೆ. ಅದೆಲ್ಲದನ್ನು ತಪ್ಪಿಸಬೇಕು ಅಂತಂದ್ರೂ ಕೂಡ ನಾವು ಸನ್ಸ್ಕ್ರೀನ್ ಲೋಷನ್ ಹಚ್ಚೋದು ತುಂಬ ಉತ್ತಮ.
ಸೊ ಸನ್ಸ್ಕ್ರೀನ್ ಲೋಷನ್ ಬಗ್ಗೆ ಕಂಪ್ಲೀಟಾಗಿ ಹೇಳಿದ್ದೇನೆ. ಈ ವಿಡಿಯೋದಲ್ಲಿ ಇನ್ನೇನು ಏನು ಅಂತಂದರೆ, ನೀವೇನಾದರೂ ನಾನು ಹಾಕುವಂಥ ಡೇ ಕ್ರೀಮ್ ಮತ್ತು ಮಾಯ್ಶ್ಚರೈಸರ್ ಬಗ್ಗೆ ವಿಡಿಯೋ ನೋಡಿಲ್ಲ ಅಂತಂದರೆ, ಅತ್ಯುತ್ತಮವಾಗಿರುವಂಥ ಡೇ ಕ್ರೀಮ್ ಮಾಯ್ಶ್ಚರೈಸರ್ ನೀವು ಸರ್ಚ್ ಮಾಡ್ತಾಯಿದ್ರೆ ಆ ಲಿಂಕನ್ನು ಕೂಡ ಈ ವಿಡಿಯೋದಲ್ಲಿ ಹಾಕಿರ್ತೇನೆ. ನೀವು ಆ ಲಿಂಕಿಗೆ ಕ್ಲಿಕ್ ಮಾಡಿ ಆ ಪ್ರಾಡಕ್ಟನ್ನು ಪರ್ಚೇಸ್ ಮಾಡ್ಬೋದು. ಏನಂತಂದರೆ, ಆದಷ್ಟು ನಿಮ್ಮ ಸ್ಕಿನ್ನನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಬಂದರೆ ನೀವು ಯಾವಾಗಲೂ ಅಷ್ಟೇ ಯಂಗಾಗಿ ಗ್ಲೋ ಆಗಿ ತುಂಬ ಚೆನ್ನಾಗಿ ಕಾಣ್ತೀರ. ನನ್ನ ಮುಖ ಇದೆಯಲ್ವಾ, ಮುಂಚೆ ಈ ಥರ ಇರಲಿಲ್ಲ, ಇಷ್ಟು ಸಾಫ್ಟ್ ಮತ್ತು ನೀಟಾಗಿರಲಿಲ್ಲ. ತುಂಬ ಪಿಂಪಲ್ಸ್ ಬೀಳೋದು, ಅಷ್ಟೊಂದು ಕೇರ್ ತಗೊಳ್ತಾ ಇರಲಿಲ್ಲ. ಸ್ಕಿನ್ ಬಗ್ಗೆ ನನಗೇನೋ ಅಷ್ಟೊಂದು ಅಂದರೆ ಕೇರ್ ತಗೊಳ್ತಾ ಇರಲಿಲ್ಲ. ಬಟ್ ಈಗ ಒಂದು 2 ವರ್ಷದಿಂದ ನಾನು ತುಂಬ ಅಂದರೆ ಸ್ಕಿನ್ ಬಗ್ಗೆ ತುಂಬ ಕೇರ್ ತಗೊತೀನಿ. ಏಜ್ ಆಗ್ತಾ ಇದ್ದಾಗೆ ನಾವು ಎಷ್ಟು ನಮ್ಮ ಬಗ್ಗೆ ಆರೈಕೆ ಮಾಡ್ತೀವೋ ನಾವು ಅಷ್ಟು ಚೆನ್ನಾಗಿ ಅಷ್ಟು ಯಂಗಾಗಿ ಕಾಣ್ತೀವಿ. ಸೊ ನಿಮ್ಗೆ ಗೊತ್ತಾಗುತ್ತೆ ನೋಡಿ, ಕ್ಲೀನ್ ಆಗಿದೆ, ಆಲ್ಮೋಸ್ಟ್ ಕ್ಲೀನ್ ಆಗಿದೆ. ಅಂದರೆ ಇದು ಒಂದು ದಿನ ಹಾಕಿ 2 ದಿನ ಹಾಕಿ ಬಿಡುವಂಥದ್ದಲ್ಲ, ನಾವು ರೆಗ್ಯುಲರ್ ಆಗಿ ಹಾಕ್ತಾ ಇದ್ರೇನಷ್ಟೇ ನಮಗೆ ಅದರ ಉಪಯೋಗ ಅಂದರೆ ಅದರ ಬೆನಿಫಿಟ್ ಕಾಣಲಿಕ್ಕೆ ಸಿಗುತ್ತೆ. ಒಂದು ದಿನ ಹಾಕಿ ಒಂದು ವಾರ ಹಾಕಿ ನಮ್ಗೆ ಏನೂ ಆಗಿಲ್ಲ ಏನೂ ಆಗಿಲ್ಲ ಅಂತಂದರೆ ಯಾರು ಏನು ಮಾಡೋಕ್ಕಾಗಲ್ಲ. ಒಂದು ವಾರ ಅಥವಾ ಒಂದೆರಡು ದಿನಕ್ಕೆ ಅದ್ಭುತ ಮಾಯ ಮಾಡು ಅಥವಾ ಜಾದೂ ಮಾಡುವಂಥ ಯಾವ ಪ್ರಾಡಕ್ಟ್ಗಳು ಮಾರ್ಕೆಟಲ್ಲಿ ಇರಲಿಕ್ಕಿಲ್ಲ. ಇದ್ದರೂ ಅದು ಲಾಂಗ್ ಟರ್ಮಲ್ಲಿ ನಮಗೆ ಬೆನಿಫಿಟ್ ಆಗಲಿಕ್ಕಿಲ್ಲ. ಯಾಕಂತಂದರೆ ಇಮ್ಮಿಡಿಯೇಟಾಗಿ ರಿಸಲ್ಟ್ ಕೊಡುವಂಥದ್ದು ಯಾವುದೇ ಆಗಿರ್ಬೋದು, ಅದರಲ್ಲಿ ಅಷ್ಟೇ ಸೈಡ್ ಎಫೆಕ್ಟ್ಸ್ ಕೂಡ ಇರುತ್ತೆ. ಅದರಿಂದ ತಾಳ್ಮೆಯಿಂದ ನೀಟಾಗಿ ಕ್ಲೀನಾಗಿ ನಮ್ಮ ಸ್ಕಿನ್ನನ್ನು ನಾವು ಮೇಂಟೈನ್ ಮಾಡ್ಕೊಂಡು ಬಂದರೆ ತುಂಬ ಚೆನ್ನಾಗಿರ್ತೀವಿ. ತುಂಬ ಚೆನ್ನಾಗಿ ನೀರನ್ನು ಕುಡೀರಿ, ಹಾಗೆಯೇ ದಿನಕ್ಕೊಂದು ಯಾವುದಾದ್ರೂ ಹಣ್ಣಿನ ಜ್ಯೂಸನ್ನು ಕುಡೀರಿ. ಸೂಪರ್ ಗ್ಲೋ ಆಗಿರ್ತೀರ, ಸೂಪರ್ ಅಂದರೆ ಹೆಲ್ದಿಯಾಗಿ ಕೂಡ ಇರ್ತೀರ, ಚೆನ್ನಾಗಿ ಕೂಡ ಕಾಣಿಸ್ತೀರ, ಕಾನ್ಫಿಡೆಂಟ್ ಕೂಡ, ನಿಮ್ಮದು ಕಾನ್ಫಿಡೆನ್ಸ್ ಲೆವೆಲ್ ಇದೆಯಲ್ವ ಅದು ಕೂಡ ಹೆಚ್ಚುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.